ನಮಸ್ತೆ ಎಲ್ರಿಗೂ, ಕಿಚನ್ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಆ್ಯಂಡ್ ಕ್ವಿಕ್ ಆಗಿ ಜೀರಾ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಅದನ್ನು ಮಾಡೋಕ್ಕೆ ಒಂದು 2ರಿಂದ 3 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕರಿಬೇವು, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಮಸಾಲಾಗೆ ಒಂದೆರಡು ಪಲಾವ್ ಎಲೆ ಚಿಕ್ಕ ಚಿಕ್ಕದು, ಮತ್ತು ಒಂದು 3 ಲವಂಗ, ಒಂದು ಚಕ್ಕೆ, ಮತ್ತು ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಒಗ್ಗರಣೆಗೆ ತುಪ್ಪ ಹಾಗೆ ಎಣ್ಣೆ. ಇವಾಗ ಅದನ್ನ ಮತ್ತು ಅಕ್ಕಿನ ಒಂದು 2 ಲೋಟ ನಾನು ರೆಡಿ ಇಟ್ಕೊಂಡಿದ್ದೀನಿ, ತೊಳೆದು ರೆಡಿ ಇಟ್ಕೋತೀನಿ. ಇವಾಗ ಒಂದು 2 ಲೋಟ ತೊಳೆದು ಸ್ವಲ್ಪ ನೀರು ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಇವಾಗ ಒಗ್ಗರಣೆ ಮಾಡೋದು ನೋಡೋಣ. ತುಂಬ ಬೇಗನೆ ಆಗುತ್ತೆ ಇದು, ತುಂಬಾ ಕ್ವಿಕ್ಕಾಗಿ ಆಗುತ್ತೆ, ಲೇಟ್ ಅಂತೂ ಆಗಲ್ಲ. ತುಂಬ ಏನು ಜಾಸ್ತಿ ತರಕಾರಿ ಬೇಕು ಆ ಥರ ಏನಿಲ್ಲ, ಪಟ್ಟಂತ ಮನೇಲಿರೋದ್ರಲ್ಲೇ ಮಾಡಿ ರೆಡಿ ಆಗುತ್ತೆ ಟಿಫನ್ ಇದು. ನಾನು ಅದನ್ನು 1.5 ಸ್ಪೂನ್ ತುಪ್ಪ ಹಾಕ್ಕೊಂಡೆ, 1-2 ಸ್ಪೂನ್ ಎಣ್ಣೆ. ಬರೀ ತುಪ್ಪದಲ್ಲಿ ಮಾಡೋರು ಮಾಡ್ಬೋದು, ಇಲ್ಲ ಎರಡು ಹಾಕೋರು ಹಾಕ್ಕೋಬೋದು. ನಾನು ಸ್ವಲ್ಪ ಅದನ್ನು ಎರಡು ಮಿಕ್ಸ್ ಮಾಡಿಕೊಂಡೆ, ಎಣ್ಣೆ ತುಪ್ಪ. ಇವಾಗ ಒಟ್ಟಿಗೆ ಸ್ವಲ್ಪ ಇನ್ನೂ ಎಣ್ಣೆ ಜಾಸ್ತಿ ಕಾದಿರಲಿಲ್ಲ, ಸೊ ಇವಾಗಲೇ ನಾನು ಏನು ಮಾಡಿದೆ, ಅದೆಲ್ಲ ಮಸಾಲ ತೊಗೊಂಡಿದ್ನಲ್ವ, ಚಕ್ಕೆ, ಲವಂಗ, ಪಲಾವ್ ಎಲೆ, ಇವಾಗ ಒಟ್ಟಿಗೆ ಹಾಕ್ಕೊಂಡು ಜೀರಿಗೆನ ನಾನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ಯಾಕಂದರೆ ಜೀರಾ ರೈಸ್ ಇರೋದ್ರಿಂದ ಮೇನ್ ಹೈಲೈಟು ಜೀರಿಗೆ. ಹಾಗಾಗಿ ಒಂದು 2ರಿಂದ 2.5 ಸ್ಪೂನು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಎಣ್ಣೆಲೇ ಫ್ರೈ ಮಾಡಿಕೊಂಡೆ. ಅದು ಫ್ರೈ ಆಗ್ತಿದ್ದಂಗೆ ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ನಲ್ವ, ಈಗ ಗೋಡಂಬಿ ಹಾಕ್ಕೊಂಡೆ. ಅದನ್ನು ಸ್ವಲ್ಪ ಕೆಂಪಗಾದಮೇಲೆ ಹಾಗೆ ಎಲ್ಲ ಕಟ್ ಮಾಡ್ಕೊಂಡಿದ್ದೆಲ್ಲ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇವಾಗ ಹಾಕೋತೀನಿ. ನೀವು ಈರುಳ್ಳಿ ಬೇಕಂದರೆ ಅದೇ ಉದ್ದುದ್ದಾಗಿ ಹೆಚ್ಕೋಬೋದು, ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ. ಈಗ ಆಲ್ಮೋಸ್ಟ್ ನೋಡಿ ಸ್ವಲ್ಪ ಎಲ್ಲ ಈರುಳ್ಳಿ ಕೆಂಪಗಾಗಿದೆ ಚೆನ್ನಾಗಿ. ನಾನು ಅಕ್ಕಿನ ತೊಳೆದು ಒಂದು 2ರಿಂದ 3 ನಿಮಿಷ ಬಿಟ್ಟಿದ್ದೆ, ಒಂದು 3 ಸಲ ತೊಳೆದು ನೀರಲ್ಲೇ ಬಿಟ್ಟಿದ್ದೆ. ತುಂಬ ಹೊತ್ತು ಬಿಟ್ಟರೆ ತುಂಬ ನೆಂದು ಬಿಡುತ್ತೆ ಅಕ್ಕಿ, ಹಾಗಾಗಿ ನಾನು ಒಂದು 2-3 ನಿಮಿಷ ಅಷ್ಟೇ ಬಿಟ್ಟಿದ್ದೆ. ಹಾಗೆ ಇದನ್ನ ಇವಾಗ ನಾನೇನು ಮಾಡ್ತೀನಿ, ಒಗ್ಗರಣೆಲೇ ಹಾಕ್ಕೊಂಡ್ಬಿಡ್ತೀನಿ. ಅದು ನೀರು ಹಾಕಿಲ್ಲ ನಾನು ಇನ್ನು, ಯಾಕಂದರೆ ಸ್ವಲ್ಪ ಒಗ್ಗರಣೆಲೇ ತುಪ್ಪ ಎಲ್ಲ ಇದೆಯಲ್ಲ, ಇದು ಅಕ್ಕಿ ಹಾಕಿ ತಿರುವಾಡೋದ್ರಿಂದ ಅದು ಚೆನ್ನಾಗಿ ಟೇಸ್ಟಿ ಬರುತ್ತೆ. ಇನ್ನೂ ಸ್ವಲ್ಪ ರೈಸ್, ಜೀರಾ ರೈಸ್ ಇನ್ನೂ ಟೇಸ್ಟ್ ಆಗುತ್ತೆ. ಅದು ಸ್ಮೆಲ್ಲು ಬರ್ತಾಯಿತ್ತು, ಘಮನೂ ಬರ್ತಾಯಿತ್ತು. ಈಗ ಇಷ್ಟು ನಾನು ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ನೀರು ಹಾಕೋತೀನಿ. ಇವಾಗ ಆ ಲೋಟ ತೊಗೊಂಡಿದ್ನಲ್ಲ, ತೋರಿಸಿದ್ನಲ್ಲ, ಆ ಲೋಟದಲ್ಲಿ ನಾನು 2 ಲೋಟ ಅಕ್ಕಿ ಹಾಕ್ಕೊಂಡಿದ್ದೆ. ಸೊ 2 ಲೋಟ ಅಕ್ಕಿಗೆ 4 ಲೋಟ ನೀರು, 1:2 ಅಂದಂಗೆ ಸಮ ಅಳತೆಗೆ ಉದ್ರಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೋಬೇಕು. ನೀರಷ್ಟೇ, ಇನ್ನೂ ಜಾಸ್ತಿ ಉದುರ್ಬೇಕನ್ನೋರು ಈಗ 2 ಲೋಟ ಅಕ್ಕಿಗೆ 4 ಲೋಟ ಬದಲು 3.5 ಲೋಟ ಹಾಕೋಬೋದು, ಇನ್ನೂ ಜಾಸ್ತಿ ಉದುರ್ಬೇಕಂದ್ರೆ. ನಾನು ಸಮ ಸಮ ಹಾಕ್ಕೊಂಡಿದ್ದೀನಿ, 2 ಲೋಟಕ್ಕೆ 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಉಪ್ಪು ನೋಡಿಕೊಂಡೆ, ಇವಾಗ ಟೇಸ್ಟ್ ಕರೆಕ್ಟಾಗಿತ್ತು. ಇದನ್ನು ಒಂದು 2 ಕೂಗು ಕೂಗಿಸ್ಕೊತೀನಿ, ಜಾಸ್ತಿ ಬೇಡ, ಯಾಕಂದ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಆರಿದೆ ನೋಡಿ, ಒಂದು 2 ಕೂಗು ಕೂಗಿ ಸ್ವಲ್ಪ ಕುಕ್ಕರ್ ಆರಿತ್ತು. ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ ಜೀರಾ ರೈಸು. ಟೇಸ್ಟ್ ಕೂಡ ಹಾಗೆ ಇತ್ತು, ತುಂಬ ಚೆನ್ನಾಗಿತ್ತು. ಬೇಗನೂ ರೆಡಿ ಆಗುತ್ತೆ. ಬೆಳಗ್ಗೆ ಏನು ಟಿಫನ್ ಮಾಡಲಿ ಅಂದರೆ ಪಟ್ಟಂತ ಆಗುತ್ತಿದು. ಸೊ ಬಿಸಿ ಬಿಸಿಯಾದ ಟೇಸ್ಟಿಯಾದ ಕ್ವಿಕ್ಕಾಗಿ ರೆಡಿ ಆಗೋ ಜೀರಾ ರೈಸ್ ರೆಡಿ ಆಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
Thanks for watching.